ಇನ್ನು ಅಕ್ರಮ ಬೆಟ್ಟಿಂಗ್ ಕೇಸ್ನಲ್ಲಿ ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿ ಅರೆಸ್ಟ್ ಆಗಿದ್ದಾರೆ. ನಿನ್ನೆ ಸಿಕ್ಕಿಂನಲ್ಲಿ ಬಂಧಿಸಿದಂಥ ಇಡಿ ಟೀಮ್ ರಾತ್ರಿ ಬೆಂಗಳೂರಿಗೆ ಕರೆತಂದಿದೆ. ಇವತ್ತು ಜಡ್ಜ್ ಮುಂದೆ ಹಾಜರುಪಡಿಸಲಿದ್ದಾರೆ. ಅಷ್ಟಕ್ಕೂ ಕಾಂಗ್ರೆಸ್ ಶಾಸಕನ ಮನೆಯಲ್ಲಿ ಸಿಕ್ಕಿದ್ದೇನು? ಮನೆ ಸ್ಟೋರಿ ನೋಡೋಣ.
ಕಂತೆ ಕಂತೆ ನೋಟು, ವಿದೇಶಿ ಕರೆನ್ಸಿ, ಐಷಾರಾಮಿ ಕಾರು, ಫಳಫಳ ಅಂತಿರೋ ಚಿನ್ನ ಬೆಳ್ಳಿ ಒಡವೆ, ಲಕ್ಸುರಿ ಕ್ಯಾಸಿನೋ, ಇದು ಕೋಟಿಕುಳ ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿ ಸಾಮ್ರಾಜ್ಯ. ಅಕ್ರಮ ಬೆಟ್ಟಿಂಗ್ ಕೇಸ್, ಶಾಸಕ ವೀರೇಂದ್ರ ಪಪ್ಪಿ ಅರೆಸ್ಟ್. ಬೆಂಗಳೂರಿಗೆ ಶಿಫ್ಟ್, ಇಂದು ಕೋರ್ಟ್ಗೆ ಹಾಜರು ಸಾಧ್ಯತೆ. ಕ್ಯಾಸಿನೋ ಕಿಂಗ್, ಕೋಟಿ ಕುಬೇರ Veerendra Puppy part time ರಾಜಕಾರಣಿ, ಫುಲ್ ಟೈಮ್ ಬಿಸ್ನೆಸ್ ಮ್ಯಾನ್. ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕನ ವಿರುದ್ಧ ಆನ್ಲೈನ್ ಮತ್ತು ಆಫ್ಲೈನ್ನಲ್ಲಿ ಅಕ್ರಮವಾಗಿ ಬೆಟ್ಟಿಂಗ್ ನಡೆಸುತ್ತಿರೋ ಆರೋಪವಿತ್ತು. ದಾಳಿ ಮಾಡಿದ ಇಡಿ ಪಪ್ಪಿಯ ಅಕ್ರಮದ ಕೋಟೆ ಇಂಚಿಂಚು ಶೋಧ ಮಾಡಿದೆ. ಬಳಿಕ ಸಿಕ್ಕಿಂ ರಾಜಧಾನಿ ಗ್ಯಾಂಗ್ಟಕ್ನಲ್ಲಿ ಪಪ್ಪಿಯನ್ನ ಇಡಿ ಅಧಿಕಾರಿಗಳು ಬಂಧಿಸಿದ್ದಾರೆ. ತಡರಾತ್ರಿ ಏರ್ ಇಂಡಿಯಾ ವಿಮಾನದಲ್ಲಿ ಬೆಂಗಳೂರಿಗೆ ಕರೆತಂದಿದ್ದಾರೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆ ನಡೆಸಿ ಶಾಂತಿನಗರದ ಇಡಿ ಕಚೇರಿಗೆ ಕರೆತರಲಾಗಿದ್ದು, ಇಂದು ಕೋರ್ಟ್ಗೆ ಹಾಜರುಪಡಿಸುವ ಸಾಧ್ಯತೆ ಇದೆ. ಮನೆ, ಕಚೇರಿ, ಕ್ಯಾಸಿನೋ ಸೇರಿ 31 ಕಡೆ ದಾಳಿ ಮಾಡಿತ್ತು. ಚಳ್ಳಕೆರೆಯ ವೀರೇಂದ್ರ ಪಪ್ಪಿ ನಿವಾಸದಲ್ಲಿ ಸತತ 18 ಗಂಟೆಗಳ ಕಾಲ ಇಡಿ ಅಧಿಕಾರಿಗಳು ಪರಿಶೀಲಿಸಿದ್ರು. ಈ ವೇಳೆ ಪಪ್ಪಿ ಸಾಕಷ್ಟು ಆನ್ಲೈನ್ ಬೆಟ್ಟಿಂಗ್ ಸೈಟ್ ಹೊಂದಿರೋದು ಬಯಲಾಗಿದೆ. ಇಡಿ ಶೋಧದ ವೇಳೆ ಪಪ್ಪಿ ಮನೆಯಲ್ಲಿ 12 ಕೋಟಿ ಹಣ ಮತ್ತು 1 ಕೋಟಿ ವಿದೇಶಿ ಕರೆನ್ಸಿ, 6 ಕೋಟಿ ಮೌಲ್ಯದ ಚಿನ್ನಾಭರಣ, 10 ಕೆಜಿ ಬೆಳ್ಳಿ ಆಭರಣಗಳು, 4 ಐಷಾರಾಮಿ ಕಾರುಗಳು ಸೀಸ್ ಆಗಿವೆ. 17 ಬ್ಯಾಂಕ್ ಅಕೌಂಟ್ಸ್ ಮತ್ತು 2 ಬ್ಯಾಂಕ್ ಲಾಕರ್ ಫ್ರೀಸ್ ಮಾಡಿದ್ದಾರೆ. ರಾಜಕೀಯ ಪ್ರೇರಿತ ಬಂಧನ ಅಂತ ಪಪ್ಪಿ ಬೆಂಬಲಿಗರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿತ್ರದುರ್ಗದ ಕಾಂಗ್ರೆಸ್ ಕಚೇರಿ ಎದುರು ಘೋಷಣೆ ಕೂಗಿದ್ರು. ಚಿತ್ರದುರ್ಗದಿಂದ ಬಸವರಾಜ್, ಶಿವಪ್ರಸಾದ್ ಜೊತೆ ಪ್ರದೀಪ್, TV9 Bengaluru.